ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಕಳಸ ಸಮುದಾಯ ಆರೋಗ್ಯ ಕೇಂದ್ರ. ಕಳಸದಲ್ಲಿ ವ್ಯಕ್ತಿಯೊಬ್ಬರು ಮೂರ್ಛೆ ರೋಗದಿಂದ ನರಳಾಡ್ತಿದ್ದ ವ್ಯಕ್ತಿ ಫೋನ್ ಮಾಡಿದ್ರೂ ಬಾರದ one nought eight. Battery tyre ಸರಿ ಇಲ್ಲದೆ ಕೆಟ್ಟು ನಿಂತಿರೋ ಒನ್ not eight ಕಳಸದಿಂದ ಕೊಂಚ ದೂರದಲ್ಲಿ ಕುದುರೆಮುಖ ಸರ್ಕಲ್ ಬಳಿ ಈ ಘಟನೆ ಸಂಭವಿಸಿದೆ. ಕೂಡಲೇ ಸ್ಥಳೀಯರಿಂದ ಖಾಸಗಿ ವಾಹನದಲ್ಲಿ ಆಸ್ಪತ್ರೆಗೆ ದಾಖಲು. ಉಮೇಶ್ ಮೂರ್ಛೆ ರೋಗದಿಂದ ಪರದಾಡಿದ ವ್ಯಕ್ತಿ. ಒನ್ not eight ಕೆಟ್ಟು ನಿಂತರೂ ಸರಿಪಡಿಸಿಲ್ಲ ಆರೋಪ. ಆಸ್ಪತ್ರೆಗೆ ಬಂದರೂ ವೈದ್ಯರಿಲ್ಲದೆ ರೋಗಿ ಪರದಾಟ. ಇರೋ ವೈದ್ಯರನ್ನ ಬೇರೆಡೆ ನಿಯೋಜನೆ ಮಾಡಿರುವ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳಾದ ರಮೇಶ್ ಕೆಳಗೂರು, ಲಕ್ಷ್ಮಣಾಚಾರ್ಯ, ಗೋಪಾಲ್ ಶೆಟ್ಟಿ ಹಾಗೂ ಸ್ಥಳೀಯರು ಪ್ರತಿಭಟನೆಗೆ ಮುಂದಾದರೂ ಕೂಡಲೇ ಸ್ಥಳಕ್ಕೆ ಬಂದ ಕಳಸ ಪೊಲೀಸ್ ಹಾಗೂ ಕುದುರೆಮುಖ ಪಿಎಸ್ಐ ಆದರ್ಶ್ ಕುಮಾರ್ ಹಾಗೂ ಕಾಂಗ್ರೆಸ್ ಮುಖಂಡರುಗಳಾದ ರಾಜೇಂದ್ರ ಹಿತ್ಲಮಕ್ಕಿ, ಪ್ರಭಾಕರಗೌಡ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೇಣಿಕ್ ಜೈನ್, ಮೂಡಿಗೆರೆ ಶಾಸಕರ ಸಹಾಯಕರಾದ ಸಂಶುದ್ದೀನ್. ಈ ಸಂದರ್ಭದಲ್ಲಿ ಪ್ರತಿಭಟನೆ ವೇಳೆ ವೈದ್ಯರೇ ಇಲ್ಲದ ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡುತ್ತಿರುವ ವೇಳೆ ಕಮ್ಯುನಿಸ್ಟ್ ಪಕ್ಷದವರು ಪ್ರತಿಭಟನೆಗೆ ಮುಂದಾದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ಕಾಂಗ್ರೆಸ್ ಮುಖಂಡರುಗಳು ಕೂಡಲೇ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಕರೆ ಮಾಡಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಮಂಜುನಾಥ್ ಅವರನ್ನು ಕೂಡಲೇ ಕಳಸದಲ್ಲೇ ಕಾರ್ಯನಿರ್ವಹಿಸಬೇಕೆಂದು ಆಗ್ರಹಿಸಿದಾಗ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಸಂಜೆಯಿಂದಲೇ ಕಾರ್ಯನಿರ್ವಹಿಸಬೇಕೆಂದು ಆದೇಶ ಹೊರಡಿಸಿದ್ದಾರೆ.
ನೀವೇನು ಆಟ ಆಡ್ತೀರಾ ಸರ್? ಅಲ್ಲ, ಯಾರಾದ್ರೂ ಜನರ ಆರೋಗ್ಯದ ಮೇಲೆ ಏನಾದ್ರೂ ಪರಿಣಾಮ ಬೀರ್ತದೆ ಅನ್ನೋ ಒಂದು ಸ್ವಲ್ಪ ಆದ್ರೂ ಸೆನ್ಸಸ್ ಇದೆಯಾ ನಿಮಗೆ?
ಡಿ ಎಚ್ ಫೋನ್ ಮಾಡಿದಲ್ಲ. ಹೌದು.
ಆದ್ರೆ ಇವತ್ತು ಸಾಯುವವರನ್ನು ಇವತ್ತು ಉಳಿಸ್ಬೇಕಲ್ವಾ ಸರ್? ನಾಳೆ ಉಳಿಸ್ಲಿಕ್ಕೆ ಬರ್ತದ? ನಿಮ್ದು ಇದು ಸರ್, ಇಲ್ಲಿ ಸಾರ್ವಜನಿಕರಿಗೆ ಆಗ್ತಾ ಇರುವ ತೊಂದರೆಯನ್ನು ನಾನು ಆಯ್ತು ಸರ್, ಇವತ್ತು ನಿನ್ನೆಯಿಂದ ಒಂದು ಹೆಣ ಪಿ ಎಂ ಎಮರ್ಜೆನ್ಸಿ ಇಲ್ಲಿ ಬಂದವರು ಟ್ರೀಟ್ಮೆಂಟ್ ಇಲ್ಲದೆ ಸಾಯ್ತಿದ್ದಾರೆ. ನಿನ್ನೆ ಒಂದು ಹೆಂಗಸು ಕಾಪಿ ಮೂಟೆ ಹೊತ್ಕೊಂಡು ಇದಾಗಿದೆ ಸಾಯಂಕಾಲ. ಇಷ್ಟೆಲ್ಲ ಈ ಅವಾಂತರ ಇದ್ರು ನೀವು ಒಬ್ಬ ಸರಿಯಾದ ವೈದ್ಯರನ್ನು ಇಲ್ಲಿಗೆ ನೇಮ ನೇಮಕ ಮಾಡದೆ ಇಲ್ಲಿ ಇದ್ದವರನ್ನು ಬೇರೆ ಇದು ಮಾಡ್ತಿದ್ದೀರಲ್ಲ ಸರ್.
ಒನ್ not eight ಇಲ್ಲ ಇದ್ದೀವಲ್ಲ.
ಹಾ
ಒಂಜಿ ತಿಂಗಳಾಂಡ್ ಒಂಜಿ ತಿಂಗಳಾಂಡ್ ಗಾಡಿ ಉಂತುದು.
ಆದ್ರೆ ಅಷ್ಟುವರೆಗೆ ಸಾಯುವವರನ್ನು ಉಳಿಸುದು ಯಾರು ಸರ್? ಇಲ್ಲಿಗೆ ಬೇರೆ ಯಾರನ್ನಾದ್ರೂ ಒಂದು ಆಲ್ಟರ್ನೇಟಿವ್ ಮಾಡ್ಬ ಮಾಡ್ಬೇಕು.
ನೀವು ಬಂದ್ರೆ ಹಾಕುದಂದ್ರೆ ಇಲ್ಲಿ ಒಂದು ಬೀಗ ಜಡ್ದು ಹೋಗ್ಬೋದಿತ್ತಲ್ಲ, ಬೇರೆ ಪ್ರೈವೇಟಿಗಾದ್ರೂ ಹೋಗ್ತಾರಲ್ಲ ಅವರು. ಇಲ್ಲಿ ಬೀಗ ಜಡಿಬೇಕಿತ್ತು, ನೀವು ಯಾಕೆ ಓಪನ್ ಇಟ್ಕೊಂಡು ಹೋಗ್ತೀರಿ? ಇದಕ್ಕೆ ನಾವು ಅರ್ಥ ಮಾಡ್ಕೊಳ್ಳೋದಲ್ಲ, ನೀವು ಜನಸಾಮಾನ್ಯರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಬೇಕು.
ಏನ್ ಸರ್ ಇದು?
ನಮ್ಗೆ ಅವರನ್ನು ಒಬ್ಬರನ್ನು ಇಲ್ಲಿ ನಿಮ್ಗೆ ಇದು ಮಾಡ್ಲಿಕ್ಕೆ ಕೊಟ್ಟಿರೋದು.
ಏನ್ ಸರ್ ರೆಸ್ಪಾನ್ಸ್ ಏನು ನಿಮ್ದು?
ಈಗ ಅವರನ್ನು ಸರ್ಕಾರದವರಿಗೆ
ನಿನ್ನಿಂದ ಇಲ್ವಾ? ಪೋಸ್ಟ್ ಮಾರ್ಟಮ್ಗೆ ಇಡೀ ಜನ ಕಾಯ್ತಾ ಇದಾರೆ ಅವ್ರ ಕಡೆಯವರು. ಕೇಳಿದ್ರೆ ಆ, ಇದು ಏನು ಡ್ಯೂಟಿ ರಿಪೋರ್ಟ್ ಆಮೇಲೆ ಒಬ್ರು ಡಾಕ್ಟರ್ ನೀವು ಈಗ ಒಂದು ತಿಂಗಳು ಟೈಮ್ ಕೇಳಿದ್ರಲ್ಲ ಸರ್, ನಿಮ್ಮ ಜವಾಬ್ದಾರಿ ಏನಿದು?
ಇಲ್ಲಿ ಸಾಯು ಸಾಯು ಸಾಯುಗೋಸ್ಕರ ಆಸ್ಪತ್ರೆಗೆ ಬರ್ತಾರೆ. ಏನ್ ಮಾಡ್ತೀರಿ
ನಿಭಾಯಿಸಕ್ಕಾಗದ್ಮೇಲೆ ಯಾಕಿದ್ದೀರಿ? ಡಿ ಎಚ್ ಹಾಕಿ ಹಾಕಿದ್ದೀರಿ ನೀವು?
ನೋಡಿ, ಅಲ್ಲಿ ಗಲಾಟೆ ಆಗ್ತಿದೆ.
ಕಳಿಸ್. ನಾಳೆ ಮೂರು ಜನ ಡಾಕ್ಟರ್ ಹಾಕ್ತೀನಿ ಸರ್ ಅಂದಾಗ ಇವತ್ತಿನ ಕತೆ ಬೇಕಲ್ಲ.
ನಾಳೆ ಇವತ್ತು ಡೆಡ್ ಬಾಡಿ ಕೊಳಿತಾ ಇದೆ ಆಗಲ್ಲ. ಅವ್ನು ತೆಗೆದು ಮುಡಿಯರ ಯಾಕೆ ಹಾಕು? ಇಲ್ಲಿ ಹಾಕ್ಬೋದಿತ್ತಲ್ಲ ನಿಮ್ಗೆ.
ಅವ್ರು ಇಷ್ಟು ಜನ ಬರ್ತಾನ ನಾನು ಇಲ್ಲ ಯಾರು ಅವ್ರನ್ನ ಮುಡಿಯ ಹಾಕಿದಾರಲ್ಲ.
ಹಾ, ಮುಡಿಯರ ಹಾಕಿದ್ದಾರೆ. ಹಾ, ನಾ ಫೋನ್ ಮಾಡಿದೆ, ಮುಡಿಯರ ಮುಡಿಯರ ಹಾಕಿದ್ದಾರೆ.
ಹೌದೌದು, ಈಗ ಹರೀಶ್ ಬಾಬು ಮಾತಾಡಿದ ಅವನಿಗೆ ಸರ್ಕಾರದಿಂದ ಮೂಡಿಗೆರೆ ಆಗಿದೆ ಅಂತ. ಇಲ್ಲಿ ಕಳ್ಸಕ್ಕಿಂತ ಕಳ್ಸದಿಂದ ಅಲ್ಲಿಂದ ಸಂಘಟನೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ಕ್ಷೇತ್ರದ ಶಾಸಕರಿಗೆ.
ನಾನೇ
ಅವ್ರನ್ನ ತೆಗೆದು ಮೂಡಿಗೆರೆ ಹಾಕಿದ್ದಾರೆ. ಇದು ಇದು ಯಾಕೆ?
ಅಲ್ಲ, ಇದನ್ನು ಕೇಳುವಂತ ಕೇಳಬೇಕು.
ಆ, ಮತ್ತೆ ನಮ್ ಡಾಕ್ಟರ್ ನಮಗೆ ಕೊಡ್ಲಿ. ಅವ್ರು ಇಲ್ಲಿ ವರ್ಕ್ ಮಾಡ್ತಿದ್ರು.
ಅದಕ್ಕೆ ಈಗ ನೀವು ಈಗ ಇಲ್ಲಿ ಈಗ ಇಲ್ಲಿ ಈ ತನಕ ಮಾಡಿರಿ, ಮುಂದೆ ಅದಕ್ಕೊಂದು ಲೀಗಲ್ ಆಗಿ ನೀವು ಹಂಗ ಹಂಗಾಗೋದು ಒಂದು ವ್ಯವಸ್ಥೆ ಅಂತ ಇರ್ತದೆ
ಡಿ ಎಚ್ ಮಾತಾಡಿದ್ರೆ ಕತೆ ಹೇಳ್ತಾರೆ. ಹ್ಞೂ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಸರ್ ನಿಮ್ಗೆ ಪುರ್ಸತ್ತಿದ್ರೆ ಫೈಲ್ ಒಂಚೂರು ನೋಡಿ. ಎರಡ್ ಸಾವಿರದ ಎಂಟರಿಂದ ಹೋರಾಟ ಮಾಡ್ಕೊಂಡು
ನೋಡ.
ನಾವು ನಿಮಗೆ ಇದು ಕೊಟ್ಬಿಟ್ಟು ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಬರ್ಕೊಡ್ತೀವಿ.
ಡಿ ಎಚ್ ಗಮನ ತಂದಿದೀವಿ.
ಹೌದು,
ಸೊ ಇಲ್ಲೇನೋ ಪರ್ಮನೆಂಟ್ ಪ್ರಾಬ್ಲಮ್ ಇದೆ, ಅದಕ್ಕೆ ಬರ್ಕೊಡ್ತೀವಿ.
ಹ್ಮ್ ಹ್ಮ್
ಈಗೊಬ್ರು ಸಾಯ್ತಾರೆ, ನಾವು ಆದಷ್ಟು ಬೇಗ ಧರಣಿ ಕೂತು ಅದು ತರಿಸೋ ವ್ಯವಸ್ಥೆ ಮಾಡಬೇಕು.
ಇಲ್ಲ, ಅದು ವ್ಯವಸ್ಥೆ ಹೆಂಗಿದೆ ಅದನ್ನು ಮಾತ್ರ ನಾವು ಹೇಳ್ಬೇಕಾಗ್ತದೆ ಅವರಿಗೆ. ಈಗ
ಎಮರ್ಜೆನ್ಸಿ ನಮಗೆ ಈಗ ಬೇಕು, ಡಾಕ್ಟರ್ ಬೇಕು, ಡಾಕ್ಟರ್ ಇಲ್ಲ, ಅವ್ನು ಸತ್ತೋಗ್ತಾನೆ. ಈಗ ನಾಳೆ ಅವನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ,
ಈಗ ಈಗ ಇಷ್ಟ ಇಷ್ಟೊತ್ತವರೆಗೆ ಈಗ ಮಾಡಿದಿರಿ, ಇದೊಂದು ಸಾಂಕೇತಿಕವಾಗಿ ಒಂದು ಗಮನಕ್ಕೆ ಬರ್ತದೆ.
ಹೌದು, ಈಗ ಅವನಿಗೆ ಹೆಚ್ಚು.
ಮುಂದೆ ಮತ್ತೆ ಇದನ್ನ ನೀವು ಒಂದು ಇದಾಗಿ ಪಕ್ಕ ಮಾಡ್ಬೋದಲ್ಲ.
ಅದು ಬರ್ತಾನೆ ಇರ್ತದೆ ಸರ್, ಅವ್ರು ಆಟ ಕೆಲಸ ಮಾಡೋದು ಚಂಡಿ ಕಂಪ್ನಿ ಸರ್. ಈಗ
ಈಗ ಹೆಂಗೋ ಪೋಸ್ಟ್ ಮಾರ್ಟಮ್ ನಡೀತದೆ ಅಲ್ಲಿ ಬಂದಾಗ.
ಈಗ ಮತ್ತೆ ಅದನ್ನ ನಾವು ಲೆಟರ್ ಅಲ್ಲಿ ಇವ್ರಿಗೆ ಡಿ ಎಚ್ ಹೇಳಿದ್ವಿ ಸರ್. ಡಿ ಎಚ್ ಗೆ
ಬಿಡಿ, ಡಿ ಎಚ್ ಬಗ್ಗೆ ಮಾತಾಡ್ಬಿಡಿ ನೀವು.
ಅಲ್ಲ, ಈ ಥರ ಹೇಳಿದ್ದ ನಾನು.
ಡಿ ಎಚ್ ನಮ್ಗೆ ಸಂಪೂರ್ಣ ಗೊತ್ತು.
ಅವನು ಭಾರಿ ಡಿ ಎಚ್ ಭಾರಿ ಕೆಲಸ.
ಡಿ ಎಚ್ ಗೆ ಹದಿನೈದು ದಿವಸ ಮುಂಚೆ ಈ ತರ ಈ ತರ ಪ್ರಾಬ್ಲಮ್ ಆಗುತ್ತೆ, ಆಲ್ಟರ್ನೇಟಿವ್ ಆಗಿ ನೀವು ಅವ್ರನ್ನ ಅಪಾಯಿಂಟ್ಮೆಂಟ್ ಅಲ್ಲೇ ಆದ್ರೂ
ಡಿ ಎಚ್ ನೀವು ಹೇಳೋದು
ಶಿವಮೊಗ್ಗ ಡಿ ಎಚ್ ಲೆಟರ್ ಮಾಡಿದಾಗ ಅವ್ರು ಉಳಿಸ್ಕೊಳ್ಳಿ ಅಂತ ಮಾಡಿದ್ದಾರೆ.
ಆರ್ಡರ್ ಇಲ್ಲೇ ಬನ್ನಿ.
ಈ ಡಿ ಎಚ್ ನಾನು ಹೇಳಿದ್ದೀನಿ ಸರ್, ನೀವೊಂದು ಲೆಟರ್ ಬರೀರಿ ಸರ್. ಇವರು ನನ್ನ ಹತ್ರ ಕತೆ ಹೇಳಿದ್ರು. ಕತೆ ಹೇಳಿದಾಗ ಹೇಳಿದ್ರೆ ನೀವು ಆಲ್ಟರ್ನೇಟ್ ಮಾಡಬೇಕು, ನೀವು ಅವ್ರನ್ನ ಕಳಿಸಿ ಮೂಡಿಗೆರೆಗೆ ನೀವು ಹೋದ ತಕ್ಷಣ ಇಲ್ಲಿ ಮಾಡೋಕ್ಕಾಗಲ್ಲ, ಎರಡು ದಿನ ಮೂರು ದಿನ ಅಥವಾ ಒಂದು ವಾರ ಹಿಡಿಬೋದು, ನೀವು ಆಲ್ಟರ್ನೇಟ್ ಮಾಡ್ಬೇಕು ಅಂತ ಹೇಳಿದ್ದೀನಿ ಮನುಷ್ಯನಿಗೆ.
ನೋಡಿ ನೋಡಿ, ಇದು ಒಂದು ಆಸ್ಪತ್ರೆ ಅಲ್ಲ, ಎಲ್ಲ ಆಸ್ಪತ್ರೆ ಸಂಸತ್ತಿನ ಎಲ್ಲದು ಆರ್ಡರ್ ನೋಡಿ, ಆರ್ಡರ್ ಕಾಪಿ ಇದೆ, ಆರ್ಡರ್ ಕಾಪಿನೂ ಇದೆ ನಿಮ್ಗೆ. ಅಲ್ಲ, ಇದು ಒಂದು ಡಾಕ್ಟರ್ ಅಲ್ಲ ಆಚಾರ್ಯ, ಎಲ್ಲಿ ಕೇಳಿದೆ ಅಂತೇಳಿ ಇವತ್ತಿನ ಪರಿಸ್ಥಿತಿಗೆ ಮನುಷ್ಯರ ಡಾಕ್ಟರ್ ಇರ್ಬೋದು, ಬೋ ಆಸ್ಪತ್ರೆ ಡಾಕ್ಟರ್ ಇರ್ಬೋದು, ಎಲ್ಲೂ ಕೂಡ ನೀವು ರೇಪ್ ಇದಾಗಿಲ್ಲ, ರಿಕ್ರೂಟ್ಮೆಂಟ್ ಆಗೇ ಇಲ್ಲ. ಈಗಾಗಲೇ ಎಲ್ಲ ಮಾಡ್ತಾ ಇದ್ದಾರೆ ಟೀಚರ್ಗಳು, ಎಲ್ಲದಕ್ಕೂ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ಇದಾಗ್ತದೆ.
ಹೇಳಿ ಅರ್ಥ ಆಯ್ತು.
ಹಾ, ಹಿಂದೆ ನೋಡಿ, ಹಿಂದೆ ನೋಡಿ, ಹಿಂದೆ ನೋಡಿ, ನೀವು ಇದ್ರಿ. ಏನ್ ನಾವು ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಕಿದ್ರು, ಮೂರ್ ಮೂರ್ ಡಾಕ್ಟರ್ ಹಾಕಿದ್ರು.
ಅಲ್ಲ, ಅದನ್ನೇ ಹೇಳ್ತೀರ ನಾವು.
ನಾವು ನಾವು ಹಾಕಿದ್ದು.
ಯಾಕೆಂದ್ರೆ ನಾವು ಮಕ್ಕಳು, ನೀವು ಆಡಳಿತ ಇಲ್ಲಿ ಕೇಳಿ, ನಮ್ದನ್ನು ಕೇಳಿ.
ಅಯ್ಯೋ
ಒಂದು ನಾವು ಇವತ್ತಿನ ಚಳವಳಿ ಯಾಕೆ ಮಾಡಿದೀವಿ ಅಂತ ಕೇಳಿ, ಅದನ್ನು ಹೇಳ್ತೀವಿ. ಒಂದು ಪಿ ಎಂ ಬಂದು ನಿನ್ನೆ ಸಾಯಂಕಾಲದಿಂದ ಹೆಣ ಕೊಳಿತಾ ಇದೆ. ಆ ಇನ್ನೊಂದು ಒಂದು ವ್ಯವಸ್ಥೆ ಹೇಗಿರ್ಬೇಕಂದ್ರೆ, ಈಗ ಈತನನ್ನು ನಾವು ಮೂಡಿಗೆರೆ ಕಳಿಸಿದ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ಆಡಳಿತ ಸರ್, ಆಡಳ ಸರ್ ಆಡಳಿತವನ್ನು ನೋಡ್ಕೊಳ್ತಾರಲ್ಲ ಮೆಡಿಕಲ್ ಆಫೀಸರ್, ಇಲ್ಲಿ ಒಬ್ಬರೂ ಡಾಕ್ಟರ್ ಇಲ್ಲದೆ ಬೇರೆ ಏನೂ ಆಲ್ಟರ್ನೇಟಿವ್ ಮಾಡದೆ ಈ ಆಸ್ಪತ್ರೆಯಿಂದ ಒಂದು ವ್ಯವಸ್ಥೆ ಇಲ್ಲದೆ ಅಲ್ಲಿಂದ ತೆಗೆಯೋದು ಎಷ್ಟು ಸರಿ?
ಬೇಕು ಅದಕ್ಕೆ
ಅಲ್ಲಿ ಅಲ್ಲಿಗೆ ಅವನನ್ನು ಡ್ಯೂಟಿ ರಿಪೋರ್ಟ್ ಮಾಡ್ಲಿಕ್ಕೆ ಅಲ್ಲ, ಬದಲಾವಣೆ ಇಲ್ಲಪ್ಪ, ಬದಲಾವಣೆ ಸರ್, ಬದಲ ಬದಲಾವಣೆ ಏನಂದ್ರೆ ಇಲ್ಲಿಗೆ ಒಬ್ಬ ಹರೀಶ್ ಬಾಬು ಆಡಳಿತ ಮಾಡ್ತಿದ್ದಾರೆ,
ಈ ನಿಮ್ಗೆ ಗೊತ್ತುಂಟಾ? ಆ ಮಾತಾಡ
ಚಿಕ್ಕಮಗಳೂರು
ಅವರನ್ನು ಇಲ್ಲಿ ನೀನು ಅವನು ಇಲ್ಲಿ ಇದ್ದು ಅವನನ್ನು ಅಲ್ಲಿ ಕಳಿಸೋದಾದ್ರೆ ಆ ವ್ಯವಸ್ಥೆಯನ್ನು ಒಪ್ಪಣ. ನಮ್ಮ ಡಿ ಎಚ್
ಡಿ ಎಚ್
ಹೌದು ಸರ್. ಅಲ್ಲ, ಮೆಡಿಕಲ್ ಮೆಡಿಕಲ್ ಆಫೀಸರ್ ಮೆಡಿಕಲ್ ಅಶೋಕ್ ಬಾಬು ಹೇಳ್ತಿರೋದು, ಹರೀಶ್ ಬಾಬು ಹರೀಶ್ ಬಾಬು ಹೇಳ್ತಿರೋದು ನಾವು.
ಆಗಲಿ ಡಿ ಎಚ್ ಆಗಲಿ ಇನ್ನೊಬ್ಬ ಆಗಲಿ ಯಾರೇ ಆದ್ರೂ ಡಾಕ್ಟ್ರು, ಡಾ ಇಲ್ಲಿ ಆಡಳಿತ ನೋಡುವಂತ ಡಾಕ್ಟ್ರು ಇಲ್ಲ ಅವನು ಇನ್ನೊಬ್ಬನಿಗೆ ವ್ಯವಸ್ಥೆ ಮಾಡಬೇಕು, ಇಲ್ಲ ಆತನೇ ಬಂದು ಇಲ್ಲಿ ಇರಬೇಕು.
ಅಲ್ಲ, ಈಗ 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 ಸೆಟ್ರೆ ಸೆಟ್ರೆ
ಇದನ್ನು ಮಾಡದೆ ಇದನ್ನು ಮಾಡದೆ ಒಂದು ವೇಳೆ ಸರ್ ಇಲ್ಲಿ ಕೇಳಿ, ನಮ್ದು ಕೇಳಿ, ನೀವು ನಾವು ನಿಮ್ದನ್ನೇ ಕೇಳ್ತೀವಿ.
ಅಲ್ಲ, ನಾವು ನಿಮ್ ಜೊತೆ ಸೇರಿ ಇಲ್ಲಿ ಕೇಳಿ ಸೆಟ್ರೆ ಸೆಟ್ರೆ
ಆದ್ರೆ ಈ ಇನ್ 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 ಟೈಮಲ್ಲಿ ನಂದೇ ನಂದೇ ಪ್ರಾಣ ಒಂದು ಹೋಗುವ ಪರಿಸ್ಥಿತಿ ಇದ್ರೆ ನಾನು ಇಲ್ಲಿಗೆ ಬಂದ್ರೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಒಬ್ಬನೂ ಇಲ್ಲದಿದ್ರೆ ವ್ಯವಸ್ಥೆಯ ಪಾಡ ಏನು?
ಸೆಟ್ರೆ ಎಲ್ ಎಲ್ಲ ಕರೆಕ್ಟು, ಅದೆಲ್ಲ ಕರೆಕ್ಟು.
ಹಾ
ಇಷ್ಟು ವರ್ಷನೂ ಡಾಕ್ಟರ್ ಇರ್ಲಿಲ್ಲ. ನಾವು ನೀವು ಒಪ್ಪೋದು, ನಿಮ್ ಜೊತೆಗೆ ನಾವು ಅದು ಬಾಯಿ ಸೇರ್ಸದೆ.
ಮತ್ತೆ
ನಾವು ಕೂಡ ನಮ್ಮ ಎಮ್ ಎಲ್ ಎರಿಗಾಗ್ಲಿ ನಮ್ಮ ಹೆಲ್ತ್ ಮಿನಿಸ್ಟ್ರಿಗಾಗ್ಲಿ ನಾವು ಇದನ್ನ ಸಾರಿ ಸಾರಿ ಹೇಳಿದ್ವಿ. ಈಗಾಗಲೇ ರಿಕ್ರೂಟ್ಮೆಂಟ್ ಮಾಡಿ ನಾವು ಹಾಕ್ತೀವಿ ಅನ್ನೋದು ಕೂಡ ಹೇಳಿದ್ದಾರೆ. ಎಲ್ಲ ಆಸ್ಪತ್ರೆಗೂ ಹಾಕ್ತೀವಿ ಅಂತ ಹೇಳಿದ್ದಾರೆ. ಜನಸಂಪರ್ಕಿಸೋದಕ್ಕೆ ಇನ್ನೂ ಅನುಕೂಲ ಆಗ್ತದೆ ಅಂತ. ತಪ್ಪು ಅಂತ ಹೇಳೋದಲ್ಲ ನಾನು.
ಅಲ್ಲ, ನಾವು ತಪ್ಪಂತ ಹೇಳಿಲ್ಲ. ನಾವು ನಮ್ಮ ಚಳುವಳಿ ಯಾಕೆ ಇವತ್ತಿನ ಚಳುವಳಿ ಅಂತ
ಅಲ್ಲ ಸರ್, ನಾವು ಈ ತರ ಈ ತರ ಪ್ರಾಬ್ಲಮ್ ಆಗುತ್ತೆ, ಅಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವರಿಗೆ ಅಧಿಕೃತವಾಗಿ ನೋಡಿ ಬೇರೆ ಡಿಸ್ಟಿಕ್ ಅವರೆಲ್ಲ ಡಿ ಎಚ್ ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ತರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಹೋಗ್ತಾರೆ. ಆ ಆಲ್ಟರ್ನೇಟಿವ್ ಆಗಿ ಅವ್ರನ್ನ ಇಲ್ಲೇ ಉಳಿಸ್ಕೊಳ್ಳೋಕೆ ನೀವು ಈ ತರ ಸರ್ಕಾರದ ಜೊತೆ ಬೇರೆ ಡಿಸ್ಟಿಕ್ ಅವ್ರು ಡಿ ಎಚ್ ಏನ್ ಮಾಡ್ತಿದ್ದಾರೆ ಅದೇ ತರ ನೀವು ಮಾಡಿ. ಯಾಕಂದ್ರೆ ಕಳಸ ಅವ್ರೊಬ್ರೇ ಇರೋದು, ಅವರು ಹೋದ್ರೆ ಮತ್ತೆ ಹಾಸ್ಪಿಟ್ಲ್ ಯಾರು ಇರಲ್ಲ ಡಾಕ್ಟರ್. ಆಮೇಲೆ ಯಾರಾದ್ರು ಪೇಷಂಟ್ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ವಾಟ್ಸಪ್ ಅಲ್ಲಿ ಕಳಿಸಿ ಅವ್ರ ಜೊತೆ ಫೋನಲ್ಲೂ ಕೂಡ ಹೇಳಿದ್ವಿ, ಅವ್ರು ಮಾಡ್ಕೋಬೇಕಿತ್ತಲ್ಲ ಸರ್. ಈಗ ನೋಡಿ, ನಾವು ಮಾಡಿಲ್ಲ ಅಂದ್ರೆ ಅಧಿಕೃತವಾಗಿ ಡಿ ಎಚ್ ಅವ್ರಿಗೆ
ನಾನು ಮಾತಾಡ್ ನಾನು ಮಾತಾಡ್ ಈಗ ನಿಮ್ಮ ಎದುರಿಗೆ ಮಾತಾಡ್ತೀನಿ.
ಅವ್ರು ನನ್ನ ಜವಾಬ್ದಾರಿ ನಾನು. ಆಮೇಲೆ ಸ್ಟಾಫ್ ಐದು ಆರು ಜನ ಇದ್ದರಲ್ಲಿ ಒಬ್ರು ಟ್ರಾನ್ಸ್ಫರ್ ಆದ್ರು, ಇನ್ನೊಬ್ರು ಈಗ ಮೆಡಿಕಲ್ ಲೀವ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ.
ಬೇರೆ
ಒಬ್ರು ಎಷ್ಟು ಗಂಟೆ ಕೆಲಸ ಮಾಡ್ಬೋದು ಬಿಡ್ರೆ? ಎಂಟು ಗಂಟೆ ಮಾಡ್ಬೋದು, ಒಂಬತ್ತು ಗಂಟೆ ಮಾಡ್ಬೋದು.
ಸರ್ಕಾರದಿಂದ ಡಿ ಗ್ರೂಪ್ ತಗೊಳ್ಳಿ ಅಂತ ಯಾರಿಗೂ ಈಗ ಡಿ ಎಚ್ ಆಗಲಿ ಸಿ ಅವ್ರು ತಗೊಳಕ್ಕಿಲ್ಲ. ಸರ್ಕಾರದಿಂದ ಅಧಿಕೃತವಾಗಿ ಬರಬೇಕು. ನಿನ್ನೆ ಇದು ಕಂದಾಯ ಇಲಾಖೆ ಯಾವುದೆಲ್ಲ ಬಾಕಿ ಇದೆ, ಡಿ ಗ್ರೂಪು, ಡ್ರೈವರು ಮತ್ತೆ ಯಾವುದು ಅದೆಲ್ಲ ಬಂದಿದೆ. ಅದೇ ಥರ
ಡಿ ಗ್ರೂಪ್ ನೋಡಿ ಒಬ್ರು ಅಲ್ಲಿ ಕೆಲ ಇಲ್ಲಿ ಕೆಲಸ ಮಾಡ ಇಲ್ಲಿ ಸಂಬಳ ತಗೊಂತಾರೆ, ಎನ್ ಎಫ್ ಸಂಬಳ ತಗೊಂತ ಇದ್ದಾರೆ. ಇದು ಇದಕ್ಕೆ ನಾನು ಫೋನ್ ಮಾಡಿ ಹೇಳಿದ್ದೀನಿ
ಯಾವುದು
ನರ್ಸ್ಗಳಿಲ್ಲ, ಹೆಡ್ ನರ್ಸ್ಗಳಿಲ್ಲ,
ಹೇಳಿ ಸರ್, ಸರ್ ಆಗುತ್ತೆ.
ಡಿ ಎಚ್ ನಾನು ಪರ್ಸನಲ್ ಫೋನ್ ಮಾಡಿ ಸರ್ ಹಿಂಗಾಗಿದೆ, ನೀವು ಏಕಾಏಕಿ ಆಸ್ಪತ್ರೆ ಮಾಡೋದು ಕಷ್ಟ ಆಗುತ್ತೆ.
ಡಾಕ್ಟರ್ಗಳಿಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ ಬಾಡಿ ಎಲ್ಲ ಇದೆ ನೋಡಿ, ಇಲ್ಲಿ ಈಗ ಎತ್ತಿಕೊಂಡದ ಒಂದಿದೆ. ಈಗ ಒಂದು ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಡಾಕ್ಟರ್ಗಳಿಲ್ಲ. ಒಂದು ನೀವು ಇದನ್ನೆಲ್ಲ ನೀವು ಡಿ ಎಚ್ ಆಗಿ ಇದನ್ನೆಲ್ಲ ಹಿಂದೆ ನಾವು ಸಾಲ್ವೇಷನ್ ಮಾಡಿದ್ದು ನಿಮಗೂ ಗೊತ್ತು. ಅದೇ ತರ ಮಾಡ್ತಾ ಬರ್ಬೇಕು ಸರ್. ಯಾಕೆಂದ್ರೆ ಇಡೀ ಇಡೀ ತಾಲೂಕೇ ಹೆಡ್ ಕ್ವಾರ್ಟರ್ ಆಗಿದ್ದು ಇದಕ್ಕೆ ಇಲ್ಲ ಅಂತ ಆದ್ರೆ ಪರಿಸ್ಥಿತಿ ಹೇಗೆ, ಬಡ ಜನಗಳು ಎಲ್ಲಿಗೆ ಹೋಗೋದು ಹೇಳಿ?
ಈಗ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ. ಹದಿನೈದು ದಿನ ಮುಂಚೆನೇ ಬಿಫೋರ್ ಹೇಳಿದ್ವಿ ನಾವು, ಈ ಸರ್ ಈ ಥರ ಅವ್ರು ಓಡ್ಲೇಬೇಕಾ ರಿಪೋರ್ಟ್ ಮಾಡ್ಕೊಡ್ತಾ ಇದ್ದೀವಿ, ಅವ್ರು ಇಲ್ಲಿ ಪ್ರಾಬ್ಲಮ್ ಆಗುತ್ತೆ, ಏನಾದ್ರು ಆಲ್ಟರ್ನೇಟ್ ಮಾಡಿ ಬೇರೆ ಡಿಸ್ಟಿಕ್ ಡಿ ಎಚ್ ಇಂದ ಮಾಡ್ತಾ ಇದ್ದಾರೆ, ಅವ್ರಿಗೆ ಅದನ್ನು ಲೆಟ್ರ್ ಕೂಡ ಫಾರ್ವರ್ಡ್ ಮಾಡಿ ಈ ಥರ ಈ ಥರ ಮಾಡಿದ್ದಾರೆ ಸರ್, ಇದೇ ಥರ ಕಳಸಕ್ಕೂ ಮಾಡಿ.
ದುಡ್ಡಿದ್ದಾರ, ವೆಹಿಕಲ್ ಇದ್ದಾರ, ಎಲ್ಲಿಗೆ ತಂದು ಹೋಗ್ತಾರೆ, ಸೆಕೆಂಡ್ರಿ ಅದು. ನೀವು ಒಂದು ಯೋಚನೆ ಮಾಡಿ ನೋಡಿ, ಇಲ್ಲೆಲ್ಲ ಸ್ಟ್ರೈಕ್ ಕೂದ್ ಕಮ್ಯುನಿಸ್ಟರು ಅವರು ಅವ್ರ ಜೊತೆ ನಾವು ಸೇರ್ಬೇಕಾಗ್ತದೆ. ಈ ತರ ಇದೇ ತರ ನೀವು ಅದನ್ನ ಮಾಡ್ಬೇಕು, ನಿಮ್ ಜವಾಬ್ದಾರಿ ಎಲ್ಲದನ್ನು. ನೀವು ಮೆಡಿಕಲ್ ಆಫೀಸರ್ ಆಗಿ ನಿಮ್ಮ ಜವಾಬ್ದಾರಿ ಅಲ್ಲ ಸರ್, ನೀವು ಮಾಡ್ಬೇಕು ಅದನ್ನ. ನೀವಿದು ಇನ್ನು ಡಾಕ್ಟರ್ಗಳು ಉಳಿದ ಡಾಕ್ಟರ್ಗಳನ್ನ ಯಾವತ್ತು ಡೆಪ್ಟೇಷನ್ ಏನಾರು ಮಂದ್ ಮಾಡ್ಕೊಡ್ಬೇಕಲ್ಲ ಸರ್ ಸದ್ಯಕ್ಕಾದ್ರು.
ಆಗಿದೆ, ಮುಂಚೆಂದ್ರೆ ಬರ್ತಾರೆ.
ಇಲ್ಲ ಹೇಳಿ.
ಹಾಂ,
ಹಾ ಹಾ ಹೇಳಿ ಹೇಳಿ.
ಇನ್ನೊಂದು ಡಾಕ್ಟ್ರು ಆಗಿದೆ, ಅವರು ಇನ್ನೊಬ್ಬ ಬರ್ತಾರೆ.
ಹಾ ಹಾ ಯಾಕೆ ಗೊತ್ತಾ ಸರ್ ನಾ ಹೇಳ್ತಿರೋದು, ಒಂದು ಜಿಲ್ಲೆಯ ಲಾಸ್ಟ್ ಅಲ್ಲಿ ಇರುವಂತದ್ದು ಕಳಸ. ನೀವು ನೀವು ಒಂದು ಯೋಚನೆ ಮಾಡ್ಬೇಕು ಹೇಗೆ ಅಂತ ಹೇಳಿದ್ರೆ, ನೀವು ಜಿಲ್ಲೆಯ ಲಾಸ್ಟ್ ಅಲ್ಲಿ ತಾಲೂಕಿರುವಂತದ್ದು ಇಡೀ ಕಳಸ ಹೋಬಳಿಲಿ, ಹಿರೇಬೇಲಲ್ಲಿಲ್ಲ, ಬಾಳೆಹೊಳೆಯಲ್ಲಿಲ್ಲ, ಕಳಸದಲ್ಲಿಲ್ಲ. ಏನ್ ಇದಕ್ಕೆ ಅರ್ಥ ಇದೆಯಾ ಸರ್ ಇದಕ್ಕೆ? ಹಾ ಇಲ್ಲಿ ಬಂದ್ರೆ ಸರ್ ಈಗ ಐದು ಐದುವರೆಗೆ ಬಾಗ್ಲಾಗ ಹೋಗ್ತಾರೆ. ಆರು ಗಂಟೆಗೆ ಒಂದು ಪೇಷಂಟ್ ಬಂದ್ರೆ ಇಲ್ಲಿ ಹೆಡ್ ನರ್ಸ್ಗಳಿಲ್ಲ, ಯಾರು ಇಲ್ಲ, ಜವಾಬ್ದಾರಿ ಇಲ್ಲ. ನೀವು ಅದನ್ನ ಮಾಡ್ಬೇಕು. ನಮ್ಮ ಎಮ್ ಎಲ್ ಎರಿಗೆ ಹೇಳೋದಕ್ಕೆ ನಾವು ಹೇಳ್ತೀವಿ, ಅದು ಸೆಕೆಂಡ್ರಿ. ಎಮ್ ಎಲ್ ಎರಿಗೆ ಹೇಳ್ತೀವಿ, ನಿಮ್ಮ ಆರೋಗ್ಯ ಮಿನಿಸ್ಟ್ರಿಗೆ ಹೇಳ್ತೀವಿ ಸರ್, ಸಾಹೇಬ್ರಿಗೆ ಹೇಳ್ತೀವಿ. ಮೊನ್ನೆನೂ ಕೂಡ ಗುಂಡ್ರಾಯರ ಹತ್ರ ಹೋಗಿ ಮಾತಾಡು, ಇದ್ರೆಲ್ಲ ವಿಚಾರ ನಾನು ಅಧ್ಯಕ್ಷರು ಹೋಗಿ ನಿಮ್ ಪೂರಾ ವಿಚಾರ ಹೇಳಿ ಬಂದ್ವಿ. ನಡುವಳೆ ಹಾ ಸುಂಸಾಲೆ ಹಾ ಯಾವಾಗ ಬರ್ತಾರೆ, ಯಾವಾಗ ಚರ್ಚೆ ಅಂತಾರೆ? ಆಯ್ತು, ಒಂದು ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ನೀವು ಆರ್ಡರ್ ಹಾಕಿ ಬಂದ ಮೇಲೆ ರಿಟರ್ನ್ ತನ್ಲಿಕ್ಕೆ ಕೂಡುದು, ಅವರು ಮಾಡಿದಾಗ ಅವನಿಗೆ ಸಾಥ್ ಕೊಡೋದು ಇದಾಗ್ಲಿಕ್ಕೆ ಕೂಡುದು ಸರ್ ಅದು.
ಬ್ಯಾಕಪ್ ಕೆಲಸ ನಿನ್ನೆನೆ ಮಾಡಿ ಸರ್, ಇವತ್ತು ಈಗ ಅಂತ.
ಹಾ ಹಾ
ಗಲಾಟೆ ಮಾಡ್ಕೋಬೇಕು ಮತ್ತೆ ಮಾಡಬೇಕು.
ಹಾ ಹಾ.
ಸಶಾ, ಸಚಿನ್, ಓ ಏನಪ್ಪ?
ಸಿಂಗಮ್ಗಳು.
ನಮ್ದೇನುಂಟು, ನಾವು ಮೊದಲೇ ಆಫೀಸಲ್ಲಿ ಎಮ್ ಎಲ್ ಎ ಸುಮಾರು ಸಮಸ್ಯೆ ಇದೆ ತುರ್ತಾಗಿ ಹಾಸ್ಪಿಟ್ಲ್, ಮೊದಲು ಹಾಸ್ಪಿಟ್ಲ್ ಅದೆಲ್ಲ ಚರ್ಚೆ ಮಾಡಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.